ಇನ್ನು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಲ್ಲಿ ಆ, ಇಸ್ರೋದಿಂದ ಒಂದು ಮಹತ್ವದ ಹೆಜ್ಜೆಯೊಂದನ್ನ ಇಡಲಾಗಿದೆ. ಇಸ್ರೋದ pushpak R L V ಅನ್ನುವಂತಹ ಒಂದು ವಿಶೇಷ ಉಡಾವಣೆಯನ್ನ ನಡೆಸಲಾಗಿದೆ. Pushpaka R L V ಅನ್ನುವಂತಹ ವಾಹನವನ್ನ ಇದೀಗ ಬಾಹ್ಯಾಕಾಶಕ್ಕೆ ಆ, ಉಡಾವಣೆಯನ್ನ ಮಾಡಲಾಗಿದೆ. ಈ ಒಂದು ವಾಹನ, ಉಡಾವಣಾ ವಾಹನ ಲ್ಯಾಂಡಿಂಗ್ ಪ್ರಯೋಗ ಯಶಸ್ವಿಯಾಗಿದೆ ಅಂತ ಗೊತ್ತಾಗ್ತಾ ಇದೆ. ಈ ಬಗ್ಗೆ isro ತನ್ನ ಎಕ್ಸ್ ಖಾತೆಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದೆ. ಇನ್ನು ಜಾಲತಾಣ ಎಕ್ಸ್ ನಲ್ಲಿ isro ಮಾಹಿತಿಯನ್ನ ಹಂಚಿಕೊಂಡಿರುವಂತದ್ದು, ಕರ್ನಾಟಕದ ಚಿತ್ರದುರ್ಗದ ಏರೋನಾಟಿಕಲ್ ಟೆಸ್ಟ್ ರೇಂಜ್ ನಲ್ಲಿ ಅಂದ್ರೆ ಎಟಿಆರ್ ನಲ್ಲಿ ನಡೆಸಲಾದಂತಹ ಸರಣಿ ಎರಡನೆಯ R L V Lex zero two landing ಪ್ರಯೋಗ ಇಂದು ಬೆಳಗ್ಗೆ ಏಳು ಗಂಟೆಗೆ ನಡೆಸಲಾಗಿದೆ. ಆ ಮೂಲಕ ಮರುಬಳಕೆ ಮಾಡಬಹುದಾದ ಉಡಾವಣಾ ವಾಹನ ಅಂದ್ರೆ ಆರ್ ಎಲ್ ವಿ ತಂತ್ರಜ್ಞಾನದ ಕ್ಷೇತ್ರದಲ್ಲಿ isro ಮತ್ತೊಂದು ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ, ಪ್ರಮುಖ ಮೈಲುಗಲ್ಲನ್ನ ಸಾಧಿಸಿದೆ. R L V Lex zero one mission ಕಳೆದ ವರ್ಷ ಪೂರ್ಣಗೊಂಡ ನಂತರ R L V Lex zero ಟೂನ landing ಸಾಮರ್ಥ್ಯವನ್ನ ಪರಿಶೀಲಿಸಲಾಯಿತು. ಅದರಂತೆ ಯಶಸ್ವಿಯಾಗಿ ರನ್ವೇ ಮೇಲೆ ಇಳ್- ಇಳಿದುಕೊಂಡಿದೆ. Pushpaka ಎಂಬ ವಾಹನವನ್ನ ಭಾರತೀಯ ವಾಯುಪಡೆಯ ಚಿನೂಕ್ ಹೆಲಿಕಾಪ್ಟರ್ ಮೂಲಕ ಮೇಲಕ್ಕೆ ಎತ್ತಿ ಆ ಉಡಾವಣೆಯನ್ನ ಮಾಡಲಾಗಿದೆ. ಬಳಿಕ ನಾಲ್ಕು ಪಾಯಿಂಟ್ ಐದು ಕಿಲೋಮೀಟರ್ ಎತ್ತರದಿಂದ ಅದನ್ನ ಲ್ಯಾಂಡಿಂಗ್ಗೆ ಬಿಡಲಾಗಿತ್ತು. ಇದು ರನ್ವೇಯಲ್ಲಿ ನಿಖರವಾಗಿ ಇಳಿಯುತ್ತಲ್ಲದೆ ಬ್ರೇಕ್, ಪ್ಯಾರಾಚೂಟ್, ಲ್ಯಾಂಡಿಂಗ್ ಗೇರ್ ಟ್ರೆಕ್ಗಳು ಮತ್ತು ನೋಸ್ ವೀಲ್ ಸ್ಟೇರಿಂಗ್ ಸಿಸ್ಟಮ್ ಅನ್ನ ಬಳಸಿಕೊಂಡು ನಿಲ್ಲಿಸಿತು.